Love you darlings, ನಾನು ನಿಮ್ಮ ಸ್ನೇಹಜೀವಿ ಗಿರೀಶ್. ನಮ್ಮ ಭಾರತ ಚೈನಾವನ್ನು ಎಲ್ಲ ವಿಷಯದಲ್ಲೂ ಬೀಟ್ ಮಾಡೋಕ್ಕಾಗತ್ತಾ? ಅದು ಆಗುತ್ತೆ ಅಂದರೆ ಎಷ್ಟು ವರ್ಷ ಬೇಕು? ಇದನ್ನು ಕನ್ಕ್ಲೂಡ್ ಮಾಡೋ ಮೊದಲು ನಾನು ಚೈನಾದ ಎರಡು ವಿಷಯಗಳನ್ನ ಹೇಳ್ತೀನಿ. ಮೊದಲನೇದಾಗಿ, ಚೈನಾದಲ್ಲಿ ಧರ್ಮ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಎರಡನೇದು, ಕಾಮನ್ ಮ್ಯಾನ್ ಬಂದು ಸರ್ಕಾರಿ ವಿಷಯದಲ್ಲಿ ಅಂದರೆ ರಾಜಕೀಯ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಮೂಗು ತೂರಿಸೋ ಹಾಗಿಲ್ಲ. ಹಾಗೆ ಕಾಮನ್ ಮ್ಯಾನ್ಗಳು ಕೂಡ ಅಂಥ ಒಂದು ಯಾವುದೇ ವಿಷಯಗಳಲ್ಲೂ ಮೂಗು ತೋರಿಸೋದಕ್ಕೆ ಇಷ್ಟಪಡೋದಿಲ್ಲ. ಅವರು ಏನಿದ್ರು ಅವರ ಕಾಂಪಿಟೇಷನ್ ಬಂದು ಅವರ ಬಿಸ್ನೆಸ್ಸಲ್ಲಿರುತ್ತೆ, ಅವರ ಕೆಲಸದಲ್ಲಿರುತ್ತೆ. ಅವರು ಅವರ ಬಿಸ್ನೆಸ್ಸಲ್ಲಿ ಅವರ ಕೆಲಸದಲ್ಲಿ ರಾಜಕೀಯ ಮಾಡ್ಕೋಬೋದೇ ಹೊರತು ಯಾವುದೇ ಕಾರಣಕ್ಕೂ ರಾಜಕೀಯದಲ್ಲಿ, ಸರ್ಕಾರ ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಮೂಗು ತೂರಿಸೋ ಹಾಗಿಲ್ಲ. ಹಾಗಾದರೆ ಈಗ ಹೇಳಿ ಫ್ರೆಂಡ್ಸ್, ಈ ಎರಡು ವಿಷಯಗಳು ನಮ್ಮ ದೇಶದಲ್ಲಿ ನಡೆಯುತ್ತಾ? ನಮ್ಮ ಭಾರತ ಚೈನಾವನ್ನು ಬೀಟ್ ಮಾಡೋಕ್ಕಾಗತ್ತಾ? ಇದನ್ನು ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಿ ನಿಮ್ಮ ಗಿರೀಶ್.